ಫಜೀತಿ ನಮ್ಮದು ಹೆಂಗಾಗತೈತಿ ಅಂತೇಳಿ. ಸೊ ನೋಡಿರಿ, ಈ ರೀತಿ ಮಾಡೀವಿ ಈಗ ಪ್ಯಾಕಿಂಗ್. ಅಲ್ಲೇ ಇದ್ರಾಗ ಇರ್ಬೇಕು, ಬ್ಯಾಗ್ನಾಗ ಇರ್ಬೇಕು. ಇದೊಂದು ಪ್ಯಾಕಿಂಗ್ ಐತ್ರಿ. ಇದು ಯೂಟ್ಯೂಬ್ ಒಳಗೆ ಬುಕ್ ಆಗಿದ್ದು ಇದು. ಇದಕ್ಕೆ ಪ್ರೊಫೆಷ್ನಲ್ ಅವ್ರದ್ದು ನಾಳೆ ಕಳಿಸ್ಕೊಡ್ಬೇಕು ಪ್ರೊಫೆಷ್ನಲಕ್ಕೆ. ಯೂಟ್ಯೂಬ್ ಒಳಗೆ ಬುಕ್ ಆಗಿದ್ದು, ಮೀಶೋದೊಳಗೆ ಬುಕ್ ಆಗಿದ್ದು ಅಂಕರು ಹಂಗೆ ಇಟ್ಟಾವೆ ಈಗ. ಕವರ್ ಬರುತ್ತೆ, ನಾವು ಅಂಕರು ಹಂಗೆ ಆರ್ಡ್ರ್ ಪೆಂಡಿಂಗ್ ಒಳಗೆ ಇರ್ತಾವೆ ಫ್ರೆಂಡ್ಸ್. ಕುಂತನ ಇವ ನೋಡಿರಿ ಟ್ರ್ಯಾಕಿಂಗ್ ID ಏನು <laughs> ಇದನ್ನು ಯಾವ ಪೋಸ್ಟ್ ಆಗ್ತಾನೆ. ಕಷ್ಟ ಫ್ರೆಂಡ್ಸ್. ಅವಾದ್ರೆ ಕೊರಿಯರ್ ಆತಂದ್ರೆ ಬೇಗ ಒಂದು ಸೀರೆ ಹಾಕೋದು, ಮ್ಯಾಕ್ ಕವರ್ ಹಾಕಿ ಪ್ಯಾಕ್ ಮಾಡಿಬಿಡೋದು. ಇವೆಲ್ಲ ಪ್ಯಾಚ್ ಹಚ್ಕೊಂತ ಕುಂದ್ರದು ಲೇಟ್ ಆಗ್ತೈತೆ. ಇವೆರಡು ಬುಕ್ ಆಗಿ ಅವು ಎರಡು ಪ್ಯಾಕ್ ಅದು. ಇದೊಂದು ಸಾರಿ ಪ್ಯಾಕ್ ಮಾಡಬೇಕು. ಇದು ಕೂಡ ಬೆಂಗಳೂರವರೇ ಬುಕ್ ಮಾಡಿರೋದು. ಇವು ಬೇರೆ ಬೇರೆ ಸೊಲ್ಲಾಪುರ ಮತ್ತು ಅಲ್ಲೆಲ್ಲ ಹೋಗ್ತಾಯಿದ್ದಾವೆ ಫ್ರೆಂಡ್ಸ್ ಇವು ಯೂಟ್ಯೂಬಲ್ಲಿ. ಸಾರಿ ಫ್ರೆಂಡ್ಸ್, ಈ ರೀತಿ ಪ್ಯಾಕ್ ಮಾಡಿ ಕಳ್ಸಕತ್ತಿದ್ದಕ್ಕೆ ನಿಮಗೆ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿ ಪ್ಯಾಕ್ ಮಾಡಿ ಕಳ್ಸಕತ್ತೀವಿ ನಾವು. ಅಂದರೆ ಪ್ಯಾಕಿಂಗ್ ಕವರ್ ಇಲ್ಲ, ಪ್ಯಾಕಿಂಗ್ ಕವರ್ ಬರೋಕ್ಕೆ ಲೇಟ್ ಆಗಿಬಿಡ್ತೈತೆ ನಮಗೆ. ಬಂದು ತಲುಪಿ ನಿಮ್ಗೆ ಹಾಕ್ಕೊಡೋ ಲೇಟ್ ಆಗಿಬಿಡ್ತೈತಿ ನಾವು. ಅದಕ್ಕೆ ಈ ರೀತಿ ಪ್ಯಾಕ್ ಮಾಡಿ ಕಳ್ಸಕತ್ತೀವಿ, ನಿಮಗೆ ಲೇಟ್ ಆಗಬಾರ್ದು ಅಂತ.
ಬಿದಾಮಿ ನೋಡಿ, ಪೋಸ್ಟಿನ ಇಷ್ಟಿದ್ದು ಒಂದು ನಾಲ್ಕು ಪೋಸ್ಟಿಗೆ ಹಾಕಿ ಹೊಂಟಾವೆ. ಇನ್ನು ಇವತ್ತು ಧರ್ಮಸ್ಥಳ ಸಂಘದಿಂದ ಮೀಟಿಂಗ್ ಬೇರೆ ಅದಾವ, ಅಲ್ಲೇ ಅದ, ಬದಾಮಿ ಒಳಗೆ ಐತೆ, ಹಾಗಾಗಿ ಅಲ್ಲೇ ಹೊಂಟೇವೆ. ಅದನ್ನು ಮುಗಿಸ್ಕೊಂಡು ಇದನ್ನು ಮುಗಿಸ್ಕೊಂಡು ಒಂದು ಸ್ವಲ್ಪ ಕೆಲಸನೂ ಐತಿ ನಮ್ಮದು, ಅದನ್ನೆಲ್ಲ ಮುಗಿಸ್ಕೊಂಡು ಬಂದ್ರೆ ಆಯ್ತು ಅಂತೇಳಿ ಸಮೂರು ನಾವು ಹೊಂಟೇವೆ.
ಇನ್ನು ನಿನ್ನೆ ನೈಟ್ ಒಂದು ಸ್ವಲ್ಪ ಪ್ಯಾಕಿಂಗ್ ಮಾಡಿದ್ವಲ್ಲ ರೀ ಫ್ರೆಂಡ್ಸ, ಪ್ಯಾಕಿಂಗ್ ಮಾಡಿ ಇನ್ನು ನಾವು ಜಾಸ್ತಿ ಕವರಲ್ಲಿ ಕಳಿಸ್ತೀವಿ. ಈ ಥರ ಪ್ಯಾಚ್ ಎಲ್ಲ ಯೂಸ್ ಆಗಂಗಿಲ್ಲ ನಮಗೆ. ಆದರೂ ಇತ್ತು, ಆದರೆ ಸಾಕಾಗಲಿಲ್ಲ. ಇನ್ನೊಂದು ಸ್ವಲ್ಪ ಪ್ಯಾಚೆಲ್ಲ ಹಚ್ಬಿಟ್ಟು ಒಂಥರ ಪ್ಯಾಕ್ ಮಾಡಿಟ್ಟಿದ್ವಿ, ಆದರೂ ಪ್ಯಾಚ್ ಖಾಲಿ ಆಗಿಬಿಟ್ಟಿತ್ತು. ಮತ್ತು ಇನ್ನೊಂದು ಸ್ವಲ್ಪ ಪ್ರೊಫೆಷ್ನಲ್ಗೆಲ್ಲ ಸುಮಾರು ಹೋಗ್ಬಿಟ್ಟು ಅವೆಲ್ಲ ಗುಳಗುಡಕ್ಕೆ ಹೋಗಿ ಕಳಿಸ್ಕೊಟ್ವಿ ಪ್ರೊಫೆಷ್ನಲ್ ಅವ್ರದ್ದು. ಅವರೇ ಬಂದು ತಗೊಂಡು ಹೋಗ್ತಾರೆ, ಜಾಸ್ತಿ ಇರಲಿಲ್ಲ ಅಂತೇಳಿ ಸ್ವಲ್ಪ ಇದ್ವಲ್ಲ ಪಾಪ ಅಂತೇಳಿ ಅವ್ರಿಗೆ ತೊಂದರೆ ಕೊಡೋದು ಯಾಕೆ ಅಂತೇಳಿ ನಾವು ಕೊಟ್ಟು ಕಳಿಸಿದ್ವಿ. ಮತ್ತು ಉಳ್ಪಾಸ ಇನ್ನು ಪೋಸ್ಟಿಗೆ ಹೋದ್ವಿ. ಪೋಸ್ಟಲ್ಲಿ ಇನ್ನೊಂದು ಸ್ವಲ್ಪ ಜಲ್ದಿನೇ ಹೋಗಿದ್ವಿ ಫ್ರೆಂಡ್ಸ್, ಮೀಟಿಂಗ್ ಅದೆಲ್ಲ ಐತಿ ಅಂತೇಳಿ ಒಂದು ಸ್ವಲ್ಪ ಜಲ್ದಿನೇ ಹೋಗಿದ್ದು. 10:30, ಜಲ್ದಿ ಅಂದರೂ ಬೆಳಗ್ಗೆ ಒಂದು 10:30 ಆಗಿತ್ತು ಟೈಮ್ ಬಂದು. ಪೋಸ್ಟಲ್ಲಿ ಇನ್ನೂ ಎಂಪ್ಲಾಯ್ಗಳು ಬಂದಿರಲಿಲ್ಲ ಅಂತೆ. ಮತ್ತು ಅಲ್ಲಿ 12 ಗಂಟೆಗೆ ಬರ್ರಿ, ಇನ್ನೂ ಚಾಲೂ ಆಗಿಲ್ಲ ಅಂತ ಅವ್ರು ಹೇಳಿದರು. ಮತ್ತು ಸರ್ವರ್ ಕೂಡ 12 ಗಂಟೆ ಮೇಲೇ ಬರುತ್ತೆ, 12 ಗಂಟೆ ಮೇಲೆ ಬರ್ರಿ ಅಂತ ಹೇಳಿದರು. ಮತ್ತು ನಾವು ಇಲ್ಲಿ ಧರ್ಮಸ್ಥಳ ಮೀಟಿಂಗಿಗೆ ಹೋಗ್ತಾ ಇದ್ವಿ ಅಂತ ಹೇಳಿದ್ನಲ್ಲ, ಅಲ್ಲಿ ಅಟೆಂಡ್ ಆಗಬೇಕಿತ್ತು, ಅಲ್ಲಿ ಹೋದ್ವಿ.
ಇದನ್ನೇನು ಇನ್ನು ನಾನು ವಾಯ್ಸ್ ಓವರ್ ಕೊಡೋದಿಲ್ಲ, ನೀವೇ ಕೇಳಿಸ್ಕೋರಿ ಏನು ಮಾಹಿತಿ ಹೇಳಾಕತ್ತಾರ ಅಂತೇಳಿ. ಅವ್ರು ಹೇಳಾಕತ್ತಿದ್ದ ಅರ್ಥ ಆಗಲಿಲ್ಲ ಅಂದರೆ ನನ್ನ ಕಮೆಂಟಲ್ಲಿ ತಿಳಿಸಿರಿ, ನೆಕ್ಸ್ಟ್ ಒಂದು ವೀಡಿಯೋ ಮಾಡ್ತೀನಂತೆ ಇದ್ರ ಬಗ್ಗೆ ಅಂತೇಳಿ. ಮನೇಲೇ ಕುಂತ್ಕೊಂಡು ಫೋನಲ್ಲೇ ನಾವು ಸಾಲಕ್ಕೆ ಅರ್ಜಿ ಹಾಕೋದು ಹೆಂಗೆ ಅಂತೇಳಿ ಪಿನ್ ಟು ಪಿನ್ ಅವರೆಲ್ಲ ಹೇಳ್ಕೊಡಕತ್ತಿದ್ರು. ಸೊ ಮತ್ತು ಧರ್ಮಸ್ಥಳ ಸಂಘಿನಿಂದ ಏನೆಲ್ಲ ನಮಗೆ ಉಪಯೋಗ ಐತಿ ಮತ್ತು ಅವರು ಧರ್ಮಸ್ಥಳ ಸಂಘದಿಂದ ಯಾರ್ಯಾರಿಗೆಲ್ಲ ಸಹಾಯ ಮಾಡಿದ್ದಾರೆ, ಯಾರ್ಯಾರಿಗೆಲ್ಲ ಸಹಾಯ ಮಾಡ್ಬೋದು, ಅದನ್ನೆಲ್ಲ ಅವ್ರು ಮಾಹಿತಿ ಹೇಳ್ಕೊಟ್ರು. ಮತ್ತು ಅತಿಯಾಗಿ ಬಡವರು, ಅಂಗವಿಕಲರಿಗೆ, ಅತಿಯಾಗಿ ಬಡವರು ಇದ್ದಂಥವರಿಗೆ ಮನೆ ಕಟ್ಕೊಟ್ಟಿದ್ದಾರೆ ಧರ್ಮಸ್ಥಳ ಹೆಗ್ಡೆ ಅವರು ಅಂತೆಲ್ಲ ಹೇಳ್ತಾಯಿದ್ರು. ನೆಕ್ಸ್ಟ್ ಅವ್ರ ಮಾತನ್ನು ನೀವೇ ಕೇಳಿಸ್ಕೊರಿ.
ಪುನಃ ಇವ್ರೇನು ಹೇಳಿದ್ರು ಗೊತ್ತಾ? ಎಡವಟ್ಟಾಯ್ತು ಈಗ ಅಂತ. ಏನು ಎಡವಟ್ಟಾಯ್ತು? ಮೊನ್ನೆ ಕೂಡ ಎಡವಟ್ಟಾಯ್ತು, ಇವತ್ತೇನು ಎಡವಟ್ಟಾಯ್ತು? ಇವತ್ತು ಏನಿಲ್ಲ, ನಾನು ನನ್ನ ಸತ್ತೆ ಬಿಟ್ಟು ನನ್ನ ಹೆಂಡತಿಯ ಸತ್ತೆ ಬಿಟ್ಟು ಬಂದೆ. ಅದೇ ಕಥೆ ಹೇಳಿದ್ರು. ಯಾಕೆ ಅಂತ ಅರ್ಥ ಆಯ್ತು ನಿಮಗೆ? ಹೆಣ್ಣು ಮಕ್ಕಳಿಗೆ ಹೇಳಿದಲ್ಲ, ನಾನು ನಿಮಗೆ ಹೇಳಿದ್ದು. ಅಲ್ಲ, ಅದು ವೃದ್ಧಾಪ್ಯ ವೇತನ ಅಲ್ಲ. ಯಾರಿಗೆ ಊಟಕ್ಕೂ ಕಷ್ಟ ಇದೆ ಅಂತವರು ನಿಮ್ಮ ಊರಲ್ಲಿ ಯಾರಾದರೂ ಇದ್ರೆ ನೀವು ಗುರುತಿಸಿ ಅವರು ನಿಮ್ಮ ಮೇಲ್ವಿಚಾರಕರಿಗೆ ಕೊಟ್ಟರೆ ನೀವು ಮಾಡುವ ಉಪಕಾರ. ಮೊನ್ನೆ ಇದೇ ವೇದಿಕೆಯಲ್ಲಿ ನಾವು ಕಾರ್ಯಕ್ರಮ ಮಾಡಿದ್ದೇವೆ. ನಮ್ಮ ಜಿಲ್ಲೆಯಲ್ಲಿ ಸುಜ್ಞಾನಿಧಿ ಶಿಷ್ಯವೇತನ 930 ಮಕ್ಕಳಿಗೆ ಸ್ಕಾಲರ್ಶಿಪ್ ಅನ್ನು ಈ ವರ್ಷ ಪೂಜ್ಯ ಧರ್ಮಾಧಿಕಾರಿಗಳು ಮಂಜೂರು ಮಾಡಿದ್ದಾರೆ. 930 ವಿದ್ಯಾರ್ಥಿಗಳಿಗೆ ಸಾಲ ಬೇಕು ಅಂತಾದ್ರೆ ಯಾರ ಹತ್ರ ಕೇಳಬೇಕು? ಸೇವಾ ಅಲ್ಲ, ಸೇವಾ ಪ್ರತಿನಿಧಿಯಲ್ಲಿ ಕೇಳಬೇಕಾಗಿಲ್ಲ. ನಿಮ್ಮಲ್ಲಿ ಫೋನಲ್ಲೇ ನೀವು ಅರ್ಜಿ ಹಾಕಬೇಕು. ಆ್ಯಪ್ ಅಲ್ಲಿ ಒಂದು ಲಿಂಕ್ ಇದೆ, ಅದಕ್ಕೆ ಆ ಒತ್ತಿದ್ರೆ ಸಾಕು, ಅದರಲ್ಲಿ ಎಂಟ್ರಿ ಮಾಡಿದ್ರೆ ಸಾಕು, ನಿಮಗೆ ಸಾಲದ ಅರ್ಜಿ ಬಂದ ಹಾಗೆ. ನೀವೀಗ ಪೆನ್ನಲ್ಲಿ ಅರ್ಜಿ ಬರೆಯುವಂತ ವಿಚಾರ ಇಲ್ಲ. ಗ್ರಾಮೀಣ ಭಾಗದ ಜನರಿಗೆ ಇಡೀ ನಮ್ಮ ದೇಶದಲ್ಲಿ ತಂತ್ರಜ್ಞಾನವನ್ನು ಮೊದಲು ಮುಟ್ಟಿಸಿದಂತಹ ಸಂಸ್ಥೆ ಇದ್ರೆ ಅದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಹೊಡೀರಿ ಚಪ್ಪಾಳೆ. ನಿಮ್ಮ ಸಾಧನೆ, ನಮ್ಮ ಸಾಧನೆ ಅಲ್ಲ ಅದು. ನನ್ನ ಸಂಘದ ಸದಸ್ಯರು ತಂತ್ರಜ್ಞಾನವನ್ನು, ರೂಪಿ ಕಾರ್ಡನ್ನು 15 ವರ್ಷಗಳ ಹಿಂದೆ ಬಳಕೆ ಮಾಡಿದ್ದೇವೆ. ಈ ಕಾರ್ಡ್ ಸಿಸ್ಟಮ್ ಅನ್ನು 15 ಅಲ್ಲ, ಸಾರಿ, 20 ವರ್ಷಗಳು, 18 ವರ್ಷಗಳಾಯಿತು ರೂಪಿ ಕಾರ್ಡ್ ಬಳಕೆ ಮಾಡಿ ಸ್ಟಾರ್ಟ್ ಮಾಡಿ.
ತಗೊಂತೀರಾ? ತಗೊಂಡ್ರೆ ಎಷ್ಟು ಮಂದಿ ಇದ್ದೀರಿ ಇದರಲ್ಲಿ? ಎಲ್ಲರೂ ಇದ್ದೀರಿ, ಹೌದಾ? ಈಗ ಇಲ್ಲಿ ಬಂದಿರೋ ಮೇನ್ ಉದ್ದೇಶ ಅಂತಂದ್ರೆ ಎಸ್ಪಿಗಳು ಎಲ್ಲಿರ್ತಾರೆ, ನೀವು ಇನ್ ಮುಂದೆ ಈ ಮೀಟಿಂಗ್ಗಳು ಬರಲಿಲ್ಲ ಅಂತಂದ್ರೆ ನಿಮ್ಗೆ ಸಾಲ ಕೊಡೋದಿಲ್ಲ ಅಂತ ಹೇಳಿ ಕರ್ಕೊಂಡ್ ಬಂದಿದ್ದಾರೆ, ಹೌದಾ? ಹೌದಾ? ನೀವು ಸ್ವ ಇಚ್ಛೆಯಿಂದ ಬಂದಿದ್ದೀರಿ, ಸ್ವ ಇಚ್ಛೆಯಿಂದ ಬಂದಿದ್ದೀರಿ.
ಈ ಸಾಲ ತಗೊಂಡಾದ್ಮೇಲೆ ನಾವು ಇನ್ಶೂರೆನ್ಸ್ ಅಂತ ಮಾಡ್ತೇವೆ ಸಾಲಗಳಿಗೆ. ಯಾರಿಗೆಲ್ಲ ಇನ್ಶೂರೆನ್ಸ್ ಮಾಡ್ತೀವಿ ಹೇಳಿ ನಾವು? ಹೌದಾ? ಎಷ್ಟು ಇನ್ಶೂರೆನ್ಸ್ ಮಾಡ್ತೀವಿ ಅಂತ ಗೊತ್ತಿದೆಯಾ ನಿಮಗೆ? ಇಲ್ಲ ಅಲ್ವಾ? ಇನ್ಶೂರೆನ್ಸ್ ಇಂದ ಏನು ಉಪಯೋಗ ಇದೆ ಅಂತ ಗೊತ್ತಿದೆಯಾ? ಗೊತ್ತಿದೆಯಾ? ಒಂದು ಟರ್ಮ್ ಅಂತ ಮಾಡ್ತೀವಿ. ಅಂದ್ರೆ ನೀವು 3 ವರ್ಷದ ಅವಧಿ ಮಾಡ್ಕೊಂಡಿರ್ತೀರಿ. 3 ವರ್ಷದ ಅವಧಿ ಇನ್ಶೂರೆನ್ಸ್ ಮೊದಲು ಮಾಡ್ತಾ ಇದ್ವಿ, ಈಗ ಸ್ಟಾಪ್ ಮಾಡಿದ್ದೀವಿ. 1 ವರ್ಷದ ವಾರ್ಷಿಕ ಇನ್ಶೂರೆನ್ಸ್ ಮಾತ್ರ ಮಾಡ್ತೇವೆ. ವಾರ್ಷಿಕ ಇನ್ಶೂರೆನ್ಸ್ ಮಾತ್ರ ಮಾಡ್ತೇವೆ. ಟರ್ಮ್ ಮಾಡಿದ್ರೆ ಏನಾಗ್ತದೆ?
ಧರ್ಮಸ್ಥಳ ಮಂಜುನಾಥ ಸಂಘಿನಿಂದ ಇನ್ನೇನಾರ ಹೆಚ್ಚಿನ ಮಾಹಿತಿ ನಿಮ್ಗೆ ಗೊತ್ತಿರಲಿಲ್ಲ ಅಂದರೆ, ನಿಮ್ಗೆ ಹೆಚ್ಚಿನ ಮಾಹಿತಿ ತಿಳಿಸ್ಬೇಕು ಅಂದರೂ ಕೂಡ ಕಮೆಂಟಲ್ಲಿ ತಿಳಿಸಿ. ನಾವು ಅದ್ರ ಬಗ್ಗೆನೇ ಒಂದು ಡೀಟೇಲ್ ಬೇಕಾದರೆ ವೀಡಿಯೋಸನ್ನು ಮಾಡಿ ಕೊಡ್ತೀವಿ, ತಿಳಿಸ್ತೀವಂತ. ಏನೇನೆಲ್ಲ ಉಪಯುಕ್ತ ಇದ್ದಾವು ಧರ್ಮಸ್ಥಳ ಸಂಘಿನಿಂದ ಇರೋದ್ರ ಒಳಗೆ, ಧರ್ಮಸ್ಥಳ ಸಂಘ ಒಳಗೆ ಇರೋದ್ರಿಂದ ಏನೆಲ್ಲ ನಿಮ್ಗೆ ಉಪಯೋಗ ಆಗುತ್ತೆ ಮತ್ತು ಏನೆಲ್ಲ ನೀವು ಉಪಯೋಗಗಳನ್ನು ಪಡ್ಕೋಬೋದು, ಎಷ್ಟು ಪರ್ಸೆಂಟ್ ಬಡ್ಡಿಗಳೆಲ್ಲ ಅಂತ ತಿಳಿಸಿ, ಎಲ್ಲವೂ ಪ್ರತಿಯೊಂದು ಕೂಡ ನಿಮಗೆ ಧರ್ಮಸ್ಥಳ ಸಂಘಿನಿಂದ ಒಂದು ಡೀಟೇಲ್ಟು ವಿಡಿಯೋ ಬೇಕು ಅಂದರೆ ಹೇಳಿ. ಸೊ ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತೆ. ಮತ್ತು ಇನ್ನೇನು.
ಹಾಂ, ಇದು ಪೋಸ್ಟಿಗೆ ಕಳ್ಸಿದ್ದು. ನಾ ಆರ್ಡ್ರ್ ಮಾಡಿದ್ದೆ ನಾ ಸೀರೆ, ನಾ ಸೀರೆ ಬಂದೈತೆ ಅದು. ನಾ ಎಲ್ಲಿ ಕವರ ಬಂದವಣ ಯಾಡೋ ಅಂತ ನಾ ಮಾಡಿದ್ದೆ ಇದನ್ನು. ಹಾಂ,
ನಾ ಪ್ರಾಡ ಮಾಡಿದ್ದೆ.
ಒಂದು ಕ್ಷಣ ಗಾಬರಿನ ಆಗೋತ್ತು. ಟ್ರಾನ್ಸ್ಪೋರ್ಟಿನ ಅಲ್ಲ, ಅವು ಅವು ಬಂದಿಲ್ಲ, ಅವು
ಯಾವ ಬರ್ತಾವ?
ಬಂದಿಲ್ಲ. ನಾನು ಎರಡು ಕವರ್ ಅಂತನೇ ಮಾಡಿದ್ದೆ ನಾ ಇದನ್ನು. ಈ ಸೀರೆ ನಾ ಬುಕ್ ಮಾಡಿದ್ದೆ ನಾನು.
ಎಷ್ಟು ಪೀಸ್?
ಸುರತ್ತರ ಅಂತ. ಇದು ಸ್ಯಾಂಪಲಿಗೆ ಅಂತ ಬುಕ್ ಮಾಡಿದೆ ಫ್ರೆಂಡ್ಸ್. ಇದನ್ನು ಹೆಂಗೆ ಸರಿ ಐತೋ ಇಲ್ವೋ ಅಂತ ಚೆಕ್ ಮಾಡೋಣ ಅಂತ ಬುಕ್ ಮಾಡಿರೋದು ಇದು. ಮತ್ತು 50.
ಎಷ್ಟು ಪೀಸ್ ಇರಕ್ಕಿಲ್ಲ ಅಷ್ಟೇ ಇಲ್ಲವು.
ಹತ್ರ ಸುರತರ ಹತ್ರ ನಾನೇ ಆರ್ಡ್ರ್ ಮಾಡಿದ್ದೆ ಫ್ರೆಂಡ್ಸ್. ಚಲೋ ಕ್ವಾಲಿಟಿ ಬರುತ್ತೇನಿಲ್ಲ ಅಂತೇಳಿ. ಅದೇ ಫಸ್ಟ್ ನಾನು ಅವ್ರ ಹತ್ರ, ಅಂದರೆ ಸೂರತ್ತಲ್ಲಿ ಬೇರೆ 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 ಕ ಸೂರತ್ತಲ್ಲಿ ಬೇರೆ ಬೇರೆ ಕಂಪ್ನಿ ಇರ್ತಾವಲ್ಲ ಫ್ರೆಂಡ್ಸ್, ಹಂಗಾಗಿ ಅವ್ರ ಹತ್ರ ನಾನು ವಿಡಿಯೋ ಕಾಲ್ ಒಳಗೆ ವಿಡಿಯೋದಲ್ಲೇ ನೋಡಿದ್ದೆ. ಬಟ್ ನನಗೆ ಕನ್ಫರ್ಮ್ ಇರಲಿಲ್ಲ. ಯಾಕಂದ್ರೆ ನಂಬಕ್ಕಾಗಂಗಿಲ್ಲ ನೋಡಿರಿ, ಸೂರತ್ ಒಳಗಂತೂ ನಂಬಕ್ಕಾಗಂಗಿಲ್ಲ. ಹಾಗಾಗಿ ಸ್ಯಾಂಪಲಿಗೆ ಅಂತೇಳಿ ಇದು ಸೀರೆ ನನ್ನ ಕಡೆನೂ ಆರ್ಡ್ರ್ ಬಂದಿತ್ತು, ನನ್ನ ಕಡೆ ಇರಲಿಲ್ಲ. ಈ ಸೀರೆ ಹೆವಿ ಡಿಮ್ಯಾಂಡಲ್ಲಿರುವಂಥ ಸಾರಿ ಇವೆಲ್ಲ ಜರಿ ಒಳಗೆ. ಹಂಗಾಗಿ ಈ ಸೀರೆ ಬುಕ್ ಮಾಡ್ಕೊಂಡು ನೋಡೋಣ, ಒಳ್ಳೆ ಕ್ವಾಲಿಟಿ ಬಂದರೆ ಇನ್ನು ದೀಪಾವಳಿ ಹಾಕ್ಸೋಣ ಅಂತ ಅಂದ್ಕೊಂಡೆ. ಪರವಾಗಿಲ್ಲ ಫ್ರೆಂಡ್ಸ್, ಚೆನ್ನಾಗೈತಿ. ಇದು ಸುರತ್ತಿಂದ ಆರ್ಡ್ರ್ ಮಾಡ್ಕೊಂಡಿರುವಂಥದ್ದು. ಫುಲ್ ಬೇರೆ ಆದರೆ ನಾನು
ಬೈಂಡಿಂಗ್ ಮಾಡಿಸ್ತಾ ಇದ್ದೇನೆ ಇವಾಗ. ಸೊ ಪರವಾಗಿಲ್ಲ ಫ್ರೆಂಡ್ಸ್, ಪರವಾಗಿಲ್ಲ ಏನೇ, ಒಳ್ಳೆ ಕ್ವಾಲಿಟಿನೇ ಇದೆ ಫ್ರೆಂಡ್ಸ್, ನೋಡ್ದಂಗೆ ಇದೆ, ಕೊಡ್ಬೋದು ಆಯಿತಾ. ಇದು ಹೆವಿ ಟ್ರೆಂಡಲ್ಲಿರುವಂಥವು ಎಲ್ಲವೂ ಕೂಡ. ಆದರೆ ಈ ಕಡೆ ನನಗೆ ಎಲ್ಲಿ ಸಿಗಲಿಲ್ಲ ಇದು. ನಾವು ಯಾವಾಗಲೂ ತೊಗೊತೀವಲ್ಲ, ಅವ್ರ ಹತ್ರ ಸಿಗಲಿಲ್ಲ. ಬಂದೈತೇನೋ ಈ ಥರ ನನ್ನ ಹತ್ರ ಸ್ಯಾರಿನೇ ಇಲ್ಲ ಅಂತ ಒಂದು ಕ್ಷಣ ಫ್ರೆಂಡ್ಸ್, ಅದು ಹಂಗೆ ಏನೋ ತಲೆಯಾಗ ಬಂದು ಕೊಡಬೇಕು ಈ ಸ್ಯಾರಿ. ಕಲರ್ ಚೆನ್ನಾಗಿದೆ ಫ್ರೆಂಡ್ಸ್. ಈ ಕಲರ್ ಏನು ಚಾಯ್ಸ್ ಮಾಡ್ಕೊಂಡು ಆರ್ಡ್ರ್ ಮಾಡ್ಕೊಂಡಾರಲ್ಲ, ಒಳ್ಳೆ ಟೇಸ್ಟ್ ಐತೆ ಅವ್ರಿಗೆ. ಬೇಕು ಅಂದರೆ ಹೇಳ್ರಿ, ಪ್ರೀ ಬುಕ್ಕಿಂಗ್ ಮಾಡ್ಕರಿ, ನಾನು ತರ್ಸಕತ್ತೀನಿ. ಬುಕ್ಕಿಂಗ್ ಆಗಿರೋ ಮೀಶೋದಲ್ಲಿ ಬುಕ್ಕಿಂಗ್ ಆಗಿರೋವಂಥದ್ದು ಈಗ ಪ್ಯಾಕ್ ಮಾಡಬೇಕು, ಅವ್ರು ಬಂದು ತೊಗೊಂಡು ಹೋಗಕ್ಕೆ ಬರ್ತಾರೆ ಫ್ರೆಂಡ್ಸ್. ಅಂದರೆ ಕವರ್ ಇಲ್ಲಾರ್ಕೆ ನಿಂತಿದ್ವು ಫ್ರೆಂಡ್ಸ್ ಇವೆಲ್ಲ. ಇನ್ನೂ ಹಂಗೆ ಇವು ಬರೋದೇ ಗ್ಯಾರಂಟಿ ಇರಲಿಲ್ಲಲ್ಲ, ಇನ್ನೂ ಆ್ಯಕ್ಸೆಪ್ಟ್ ಮಾಡ್ಕೊಂಡಿಲ್ಲ, ಇನ್ನೂ ಆರ್ಡ್ರ್ ಹಂಗೆ ಅದ, ಅವ್ನು ನಾಳೆ ಕಳಿಸಿದ್ರೆ ಆಯಿತು ಅಂತೇಳಿ ಇವು ಮಣ್ಣಿ ಇದ್ದು ಅವನ್ನ ಬುಕ್ಕಿಂಗ್ ಆಗಿರೋದು ಮೀಶೋದಲ್ಲಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಇನ್ ಕೇಸ್ ಹೇಳಿದ್ನೆಲ್ಲ ಧರ್ಮಸ್ಥಳ ಸಂಘಿನ ಬಗ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕೇಳಿ, ಅದ್ರ ಬಗ್ಗೆ ನಿಮ್ಗೆ ಎನ್ಕ್ವೈರಿ ಮಾಡಿ ನಿಮ್ಗೆ ಡೀಟೇಲ್ಸನ್ನು ನಾನು ತಿಳಿಸ್ಕೊಡ್ತೀನಿ. ಇನ್ನು ಇನ್ಸುರೇಷನ್ ಮಾಡೋದ್ರಿಂದ ಮತ್ತು ಅದರಲ್ಲಿ ಧರ್ಮಸ್ಥಳ ಸಂಘದಲ್ಲಿ ಇರೋದ್ರಿಂದ ಹೆಚ್ಚಿನ ಸಾಲ ಬೇಕು ಅಂದರೂ ಕೂಡ ಏನೆಲ್ಲ ಮಾಡಬೇಕು ಅಂತ ಗೊತ್ತಿಲ್ಲ ಅಂದರೆ ಕೇಳಿ.